ನಿಮ್ಮ ಎರಡನೇ ಅಧ್ಯಾಯವಾದ ತ್ರಿಭುಜಗಳಲ್ಲಿ ಅಭ್ಯಾಸ ಟೂ ಪಾಯಿಂಟ್ ಫೋರ್ ಇದರಲ್ಲಿ ಎರಡು ತ್ರಿಭುಜಗಳು ಕೊಟ್ಟಾಗ ಅವುಗಳ ವಿಸ್ತೀರ್ಣ ಅವುಗಳ ವಿಸ್ತೀರ್ಣ ಮತ್ತು ಅವುಗಳ ಸಮರೂಪತೆಯ ನಡುವಿನ ಸಂಬಂಧವನ್ನು ನೀವು ಇಲ್ಲಿ ತಿಳ್ಕೊಂತೀರಾ. ಹಾಗಾದ್ರೆ ಅಭ್ಯಾಸ ಟೂ ಪಾಯಿಂಟ್ ಫೋರ್ ನಲ್ಲಿ ಎರಡು ತ್ರಿಭುಜಗಳನ್ನು ಕೊಟ್ಟಾಗ ಅವುಗಳ ವಿಸ್ತೀರ್ಣ ಮತ್ತು ಅವುಗಳ ಸಮರೂಪತೆಯ ಗುಣಗಳ ನಡುವಿನ ಸಂಬಂಧವನ್ನು ನೀವೇನ್ ಮಾಡ್ತೀರಾ ಇಲ್ಲಿ ಅರ್ಥ ಮಾಡ್ಕೊಳ್ತೀರಾ. ಹಾಗಾದ್ರೆ ಅಭ್ಯಾಸ ಟೂ ಪಾಯಿಂಟ್ ಫೋರ್ ನಲ್ಲಿ ಏನ್ ಬರ್ತದೆ ಅಂದ್ರೆ ಎರಡು ಸಮರೂಪ ತ್ರಿಭುಜಗಳು ಎರಡು ಸಮರೂಪ ತ್ರಿಭುಜಗಳನ್ನು ಕೊಟ್ಟಾಗ ಕೊಟ್ಟಾಗ ನಾವೇನ್ ಮಾಡ್ತೇವೆ ಅಂದ್ರೆ ಸಾಮಾನ್ಯವಾಗಿ ಈಗ ಈ ಸಮರೂಪ ತ್ರಿಭುಜಗಳು ಏನಂತ ತೆಗೆದುಕೊಳ್ಳೋಣ, ಎ ಬಿ ಸಿ, ಅದೇ ರೀತಿ ಇದು ಪಿ ಕ್ಯೂ ಆರ್, ಈ ರೀತಿ ಎರಡು ಸಮರೂಪ ತ್ರಿಭುಜಗಳನ್ನು ಕೊಟ್ಟಾಗ ನಾವೇನ್ ಮಾಡ್ಬೇಕಂದ್ರೆ ಅವುಗಳ ವಿಸ್ತೀರ್ಣಗಳ ಅನುಪಾತ. ಹಂಗಂದ್ರೆ ಇದ್ರದ್ದು ವಿಸ್ತೀರ್ಣ ಏನಂತ ಬರೀಬೇಕು ನಾವು, ತ್ರಿಭುಜ ತ್ರಿಭುಜ ಎ ಬಿ ಸಿ ಯ ವಿಸ್ತೀರ್ಣ, ತ್ರಿಭುಜ ಎ ಬಿ ಸಿ ಯ ವಿಸ್ತೀರ್ಣ. ಅದೇ ರೀತಿ ಅವುಗಳ ಅನುಪಾತ ಅಂದ್ರೆ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ಅನುಪಾತ ಅಂದ್ರೆ divided by Tribhuja Tribhuja P Q R ನ ವಿಸ್ತೀರ್ಣ. ನೋಡ್ರಿ, ಎರಡು ಸಮರೂಪ ತ್ರಿಭುಜಗಳು. ಹಂಗಂದ್ರೆ ನಾವೇನ್ ತಿಳ್ಕೊಬೇಕಿಲ್ಲ, ತ್ರಿಭುಜ ಎ ಬಿ ಸಿ ಈಗಾಗಲೇ ಸಮರೂಪ ಐತಿ, ಇದಕ್ಕೆ ತ್ರಿಭುಜ ಪಿ ಕ್ಯೂ ಆರ್ ಸಮರೂಪ ಇದ್ದಾಗ ಅವುಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ವಿಸ್ತೀರ್ಣಗಳ ಅನುಪಾತ ಏನಾಗ್ತದೆ, ಅವುಗಳ ಅನುರೂಪ ಬಾಹುಗಳು. ಅನುರೂಪ ಬಾಹು ಅಂದ್ರೆ ಎ ಬಿಗೆ ಅನುರೂಪ ಬಾಹು ಪಿ ಕ್ಯೂ, ಎ ಸಿಗೆ ಅನುರೂಪ ಬಾಹು ಪಿ ಆರ್, ಅದೇ ರೀತಿ ಬಿ ಸಿಗೆ ಅನುರೂಪ ಬಾಹು ಯಾವುದು ಕ್ಯೂ ಆರ್. ಅವುಗಳ ಅನುರೂಪ ಬಾಹುಗಳ ವರ್ಗ, ಅನುರೂಪ ಬಾಹುನ ವರ್ಗ ಅಂದ್ರೆ ಫಾರ್ ಎಕ್ಸಾಂಪಲ್ ನಾವು ಎ ಬಿ ತೆಗೆದುಕೊಳ್ಬೇಕು, ಎ ಬಿ ನ ವರ್ಗ ಮತ್ತೆ ಎ ಬಿಗೆ ಅನುರೂಪ ಬಾಹು ಯಾವುದು ಪಿ ಕ್ಯೂ, ಅದರ ವರ್ಗಕ್ಕೆ ಏನಿರ್ತದೆ ಸಮನಾಗಿರ್ತದೆ. ಹಾಗಾದ್ರೆ ಅನುರೂಪ ಬಾಹು A B by P Q, A B square divide by P Q square, ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಏನಿರ್ತೈತಿ ಸಮ ಇರ್ತೈತಿ. ಅದೇ ರೀತಿ ಮತ್ತೆ ಅನುರೂಪ ಬಾಹು ಯಾವ್ದು ಬರ್ತದೆ, ಎ ಸಿ, ಎ ಸಿ ನ ವರ್ಗ. ಅದೇ ರೀತಿ ಎ ಸಿಗೆ ಅನುರೂಪ ಬಾಹು ಯಾವುದು ಪಿ ಆರ್, ಪಿ ಆರ್ ನ ವರ್ಗ. ಅದೇ ರೀತಿ ಮತ್ತೆ ಬಿ ಸಿ ನ ವರ್ಗ, ಅದೇ ರೀತಿ ಕ್ಯೂ ಆರ್ ನ ವರ್ಗ. ಇವುಗಳ ಅನುಪಾತಕ್ಕೆ ಏನಿರ್ತೈತಿ ಸಮ ಇರ್ತೈತಿ. ಅದೇ ರೀತಿ ನಾವು ಇದನ್ನ ಈ ರೀತಿನೂ ಬರಿಬೋದು, ಈ ರೀತಿ ಬರ್ಬೋದು A B by A B by P Q whole square ಮತ್ತೆ is equal to A C by P R whole square, ಅದೇ ರೀತಿ B C by Q R whole square. ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಅವುಗಳ ಎರಡು ಸಮರೂಪ ತ್ರಿಭುಜ ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ, ಅನುರೂಪ ಬಾಹುಗಳ ವರ್ಗ, ಅನುರೂಪ ಬಾಹು ಎ ಬಿಗೆ ಪಿ ಕ್ಯೂ ಅನುರೂಪ ಬಾಹು ಅವ್ರ ವರ್ಗ ಮಾಡಿ ಅದರ ಅನುಪಾತ ಕಂಡುಹಿಡಿದ್ರೆ ಅದೇನಿರ್ತೈತೆ ಸಮ ಇರ್ತೈತೆ. ಈ ರೀತಿಯಾಗಿ ಅಭ್ಯಾಸ ಟೂ ಪಾಯಿಂಟ್ ಫೋರ್ ನಿಮ್ಗೆ ಏನ್ ಮಾಡ್ತದೆ ಇಲ್ಲಿ ಈ ಕಾನ್ಸೆಪ್ಟ್ ಬರ್ತದೆ. ಹಾಗಾದ್ರೆ ಇವುಗಳನ್ನ ಇದರ ಆಧಾರದ ಮೇಲೆ ನಾವೇನ್ ಮಾಡ್ಬೇಕು, ಕೆಲವು ಕ್ವಶನ್ಸ್ ಅನ್ನ ಮಾಡ್ಬೇಕು. ಈ ಕ್ವಶನ್ಸ್ ಅನ್ನ ಮಾಡ್ಬೇಕಂದ್ರೆ ಇದನ್ನ ಸರಿಯಾಗಿ ನೀವು ಈ ಸೆಂಟೆನ್ಸ್ ಅನ್ನ ಅರ್ಥ ಮಾಡ್ಬೇಕು. ಒಂದ್ ವೇಳೆ ನಾವು ತ್ರಿಭುಜ ಚೇಂಜ್ ಮಾಡಿದಾಗ ತ್ರಿಭುಜ ಯಾವ ರೀತಿ, ಒಂದ್ ವೇಳೆ ಎಕ್ಸ್ ವೈ ಜೆಡ್, ಅದೇ ರೀತಿ P Q R ಈ ರೀತಿ ಕೊಟ್ಟಾಗ ಇವೆರಡು ಸಮರೂಪ ಅಂದ್ರೆ ಅವುಗಳ ವಿಸ್ತೀರ್ಣಗಳ ಅನುಪಾತ ಏನಾಗ್ತದೆ? ತ್ರಿಭುಜ ಎಕ್ಸ್ ವೈ ಜೆಡ್ ನ ವಿಸ್ತೀರ್ಣ ಡಿವೈಡೆಡ್ ಬೈ ತ್ರಿಭುಜ ಪಿ ಕ್ಯೂ ಆರ್ ನ ವಿಸ್ತೀರ್ಣ. ಇದೇನಾಗ್ತದೆ? ಎಕ್ಸ್ ವೈಗೆ ಅನುರೂಪ ಯಾವುದು? X Y X Y square divided by ಅದರ ಅನುರೂಪ ಯಾವುದು? P Q square. ಅದೇ ರೀತಿ ಅದೇ ರೀತಿ ಎಕ್ಸ್ ಜೆಡ್ ಸ್ಕ್ವೇರ್, ಅದೇ ರೀತಿ ಅದೇ ಪಿ ಆರ್ ಸ್ಕ್ವೇರ್, ಅದೇ ರೀತಿ ವೈ ಜೆಡ್ ಸ್ಕ್ವೇರ್ ಮತ್ತೆ ಕ್ಯೂ ಆರ್ ಸ್ಕ್ವೇರ್. ಈ ರೀತಿಯಾಗಿ ನೀವು ಕಾನ್ಸೆಪ್ಟ್ ಅನ್ನ ಕ್ಲಿಯರ್ ಆಗಿ ಯಾವುದೇ ತ್ರಿಭುಜ ಕೊಟ್ಟರು ನೀವು ಅದರ ವಿಸ್ತೀರ್ಣಗಳ ಅನುಪಾತವನ್ನು ಏನ್ ಮಾಡಬೇಕು? ಬರೆಯಲು ಬರಬೇಕು. ವಿಸ್ತೀರ್ಣಗಳ ಅನುಪಾತ ಎದಕ್ಕೆ ಈಕ್ವಲ್ ಇರ್ತದೆ? ಅವುಗಳ ಅನುರೂಪ ಬಾಹುಗಳ ವರ್ಗದ ಅನುಪಾತಕ್ಕೆ. ಅನುರೂಪ ಬಾಹು ಎ ಬಿ ಅದರ ವರ್ಗ, ಅನುರೂಪ ಬಾಹು ಪಿ ಕ್ಯೂ ಅದರ ವರ್ಗ, ಅದರ ಅನುಪಾತಕ್ಕೆ ಅನುಪಾತಕ್ಕೆ ಏನಿರ್ತೈತಿ? ಸಮ ಇರ್ತತೆ. ಇದು ಆ ಈ ಅಭ್ಯಾಸ ಟೂ ಪಾಯಿಂಟ್ ಫೋರ್ ನಲ್ಲಿ ಬರುವಂತ ಪ್ರಮೇಯ ಆಗಿದೆ. ಏನಂದ್ರೆ ಪ್ರಮೇಯನ ನಾವು ನೋಡಬೇಕಾಗ್ತದೆ, ಆ ಬಿಡಿಸ್ಬೇಕಾಗ್ತದೆ. ಪ್ರಮೇಯ ಬಿಡಿಸೋಕೆ ಪೂರ್ವದಲ್ಲಿ ಇದರ ಮೇಲೆ ಆಧಾರಿತವಾದ ಕೆಲವು ಕ್ವಶನ್ಸ್ ಅನ್ನ ಬಿಡಿಸೋಣ. ಇದರ ಮೇಲೆ ಕ್ವಶನ್ಸ್ ಯಾವ ರೀತಿ ಬರ್ತಾವೆ ಅಂದ್ರೆ, ಈಗ ತ್ರಿಭುಜ ಎ ಬಿ ಸಿ, ತ್ರಿಭುಜ ಎ ಬಿ ಸಿ ಅದರ ವಿಸ್ತೀರ್ಣ ಕೊಟ್ಟಿದ್ದಾನೆ. ಈ ವಿಸ್ತೀರ್ಣ ಎಷ್ಟು? ಸಿಕ್ಸ್ಟಿ ಫೋರ್ ಸೆಂಟಿಮೀಟರ್ ಸ್ಕ್ವೇರ್, ಅಂದ್ರೆ ಸಿಕ್ಸ್ಟಿ ಫೋರ್ ಸೆಂಟಿಮೀಟರ್ ಸ್ಕ್ವೇರ್. ಅದೇ ರೀತಿ ಡಿ ಇ ಎಫ್ ನ ತ್ರಿಭುಜ ತ್ರಿಭುಜ ಡಿ ಇ ಎಫ್ ತ್ರಿಭುಜ ಎ ಬಿ ಸಿ ಇದರ ವಿಸ್ತೀರ್ಣ ಮತ್ತೆ ಡಿ ಎಫ್ ನ ವಿಸ್ತೀರ್ಣ ಎಷ್ಟೈತಿ? One twenty one centimetre square ಐತಿ. ಮತ್ತೆ ಇಲ್ಲಿ ಇದು ಎ ಬಿ ಸಿ ಆದ್ರೆ ಇದು ಡಿ, ಇದು ಇ, ಇದೇನಿದು ಎಫ್. ಹಾಗಾದ್ರೆ ಇಲ್ಲಿ ಇ ಎಫ್ ಕೊಟ್ಟಿದ್ದಾನೆ. ಇ ಎಫ್ ಎಷ್ಟು? Fifteen point four centimetre, fifteen point four centimetre ಆದ್ರೆ B C is equal to question mark ಅಂದ್ರೆ ಬಿ ಸಿ ಕಂಡು ನೋಡ್ರಿ, ಎ ಬಿ ಸಿ ವಿಸ್ತೀರ್ಣ sixty four centimetre square, D E F ನ ವಿಸ್ತೀರ್ಣ one twenty one centimetre square. ನೀವೇನ್ ಕಂಡುಹಿಡಬೇಕು? ಇ ಎಫ್ ಕೊಟ್ಟಿದ್ದಾನೆ, ಅದರ ಅನುರೂಪ ಯಾವ್ದು ಕಂಡುಹಿಡಬೇಕು? ಬಿ ಸಿ ಕಂಡುಹಿಡಬೇಕು. ಹಾಗಾದ್ರೆ ನಿಮಗೆ ಈಗಾಗಲೇ ಗೊತ್ತಿದೆ, ಎರಡು ಸಮರೂಪ ತ್ರಿಭುಜ, ಎರಡು ಸಮ ಅಂದ್ರೆ ಎ ಬಿ ಸಿ ಸಮರೂಪ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಡಿ ಇ ಎಫ್ ಸಮರೂಪ ಈಗಾಗಲೇ ಇದಾವು. ಹಾಗಂದ್ರೆ ಅವುಗಳ ವಿಸ್ತೀರ್ಣಗಳ ಅನುಪಾತ ಹೆಂಗ್ ಬರ್ಕೊಂತೀರಿ ನೀವು? ತ್ರಿಭುಜ ಎ ಬಿ ಸಿ ನ ವಿಸ್ತೀರ್ಣ, ತ್ರಿಭುಜ ಡಿ ಇ ಎಫ್ ನ ವಿಸ್ತೀರ್ಣ. ಅನುರೂಪ ಬಾಹು ಯಾವ ತಗೋಬೇಕು ಹೇಳ್ರಿ ನಾವಿಲ್ಲಿ? ಈಗ ಇ ಎಫ್ ಬಿ ಸಿ ಇದನ್ನೇ ತಗೋಬೇಕು ನಾವು, ಯಾಕಂದ್ರೆ ಇ ಎಫ್ ಕೊಟ್ಟಿದ್ದಾನೆ, ಬಿ ಸಿ ಕಂಡುಹಿಡಬೇಕಲ್ಲ, ಇದ್ರ ರಿಲೇಟೆಡ್ ತಗೋಬೇಕು. ಹಾಗಂದ್ರೆ ಏನಾಗ್ತದೆ? ಎ ಬಿ ಸಿ ಯಾವ್ದು? ಬಿ ಸಿ ಸ್ಕ್ವೇರ್ ಅಥವಾ B C by E F ಅದನ್ನ ಹೋಲ್ ಸ್ಕ್ವೇರ್ ಬರಿಬೋದಾ? B C square divide by E F square ಬರಿಬೋದು, B C by E F whole square ಬರಿಬೋದು. ಬರ್ದ ನಂತರ ಈಗ ಎ ಬಿ ಸಿ ವಿಸ್ತೀರ್ಣ ಎಷ್ಟೈತಿ? Sixty four sixty four centimetre square. D F ನ ವಿಸ್ತೀರ್ಣ ಎಷ್ಟೈತಿ? One twenty one centimetre square. ಅದೇ ರೀತಿ ಅದೇ ರೀತಿ ಬಿ ಸಿ ಗೊತ್ತಿಲ್ಲ, B C as it is. E F ಎಷ್ಟು? ಇ ಎಫ್ ಎಷ್ಟು? ಫಿಫ್ಟೀನ್ ಪಾಯಿಂಟ್ ಫೋರ್ ಮೇಲೇನಿದೆ ಸ್ಕ್ವೇರ್. ಈಗ sixty four divided by one twenty one ಬರ್ಕೋಬೇಕು. ಬರ್ಕೊಂಡ ನಂತರ ಇದು ಸ್ಕ್ವೇರ್ ಇದ್ದ ಆ ಕಡೆ ಬಂದ್ರೆ ಏನಾಗ್ತದೆ? Root of sixty four divide by one twenty one ಆಗ್ತದೆ. ಅವಾಗ ಈ ಸೈಡ್ ಏನಾಗ್ತದೆ? B C divided by fifteen point four. ಇಷ್ಟು ಉಳಿದಾಗ ರೂಟ್ ಆಫ್ ಸಿಕ್ಸ್ಟಿ ಫೋರ್ ಎಷ್ಟು? ಏಟ್. ಅರವತ್ನಾಲ್ಕರ ವರ್ಗಮೂಲ ಎಂಟು, ಒಂದೂರ ಇಪ್ಪತ್ತೊಂದರ ವರ್ಗಮೂಲ ಎಷ್ಟು? ಹನ್ನೊಂದು. Is equal to B C divided by fifteen point four. ಈಗೇನ್ ಮಾಡ್ಬೇಕು? ಇದು divided by fifteen point four ಇಂದ ಆ ಕಡೆ ಕಳಿಸ್ಬೇಕು. ಅವಾಗ ಏನಾಗ್ತದೆ? B C is equal to eight into fifteen point four divided by eleven ಆಗ್ತದೆ. ಅಂದ್ರೆ ಇದು ಮಲ್ಟಿಪ್ಲೈ ಬೈ ಏಟ್ ಆಗ್ತದೆ. Eight into fifteen point four divided by eleven ಆಗ್ತದೆ. ಇದನ್ನು ನೀವು ಸರಿಯಾಗಿ ಸಾಲ್ವ್ ಮಾಡಿದಾಗ B C is equal to ಈಗ ಇದೆಷ್ಟಾಗ್ತದೆ ಮಲ್ಟಿಪ್ಲೈ ಮಾಡಿದ್ರೆ ಒನ್ನೂರ ಇಪ್ಪತ್ಮೂರು ಒನ್ನೂರ ಇಪ್ಪತ್ಮೂರು ಪಾಯಿಂಟ್ ಟೂ ಆಗ್ತದ. ಡಿವೈಡೆಡ್ ಬೈ ಎಷ್ಟು ಮಾಡ್ಬೇಕು? ಮತ್ತೆ ಲೆವೆನ್ ಮಾಡ್ಬೇಕು. ಲೆವೆನ್ ಮಾಡಿದ್ರೆ B C is equal to ಎಷ್ಟಾಗ್ತದೆ? ಕಾಮನ್ ಆಗಿ ಲೆವೆನ್ ಪಾಯಿಂಟ್ ಟೂ ಆಗ್ತದೆ. ಬೇಕಾದ್ರೆ ನೀವು ಏನ್ ಮಾಡ್ಬೇಕು, ಆ ಭಾಗಿಸುವ ವಿಧಾನದಿಂದ ಮಾಡಿ ಲೆವೆನ್ ಪಾಯಿಂಟ್ ಟೂ ಇದು ಸೆಂಟಿಮೀಟರ್ ಬರ್ತದೆ. ಇದು ಏನಾಯ್ತು ಅಂದ್ರೆ ಇಲ್ಲಿ ನಿಮಗೆ ಈ ವಿಸ್ತೀರ್ಣಗಳು, ತ್ರಿಭುಜ ವಿಸ್ತೀರ್ಣಗಳ ಅನುಪಾತವು ಅವುಗಳ ಬಾಹುಗಳ ವರ್ಗದ ಅನುಪಾತಕ್ಕೆ ಸಮ ಇರ್ತದೆ. ಇದೊಂದು ಸೆಂಟೆನ್ಸ್ ಇಂದ ನೀವೇನ್ ಮಾಡ್ಬೋದು, ಒಂದು ಬಾಹು ಕೊಟ್ಟಾಗ ಇನ್ನೊಂದು ಬಾಹು ನೀವು ಮಾಡ್ಬೋದು, ಕಂಡುಹಿಡಬಹುದು. ಈ ರೀತಿ ಕ್ವಶನ್ಸ್ ಅನ್ನ ನೀವೇನ್ ಮಾಡ್ತೀರಿ ಈ ಅಭ್ಯಾಸದಲ್ಲಿ ಕಾಣ್ತೀರಾ. ನಂತರ ಈ ಪ್ರಮೇಯವನ್ನು ನಾವೇನ್ ಮಾಡೋಣ, ಬಿಡಿಸೋಣ. ಹಾಗಾದ್ರೆ ಪ್ರಮೇಯ ಏನೈತಿ, ಎರಡು ಸಮರೂಪ ತ್ರಿಭುಜ ಯಾವುದು? A B C. A B C ಯಾವ್ದು ತಗೋಣ? P Q R. ಈಗಾಗಲೇ ಕೊಟ್ಟುಬಿಟ್ಟಿದ್ದ ನಾವು ಎರಡು ಸಮರೂಪ ತ್ರಿಭುಜಗಳು ಅಂತ. ಹಂಗಂದ್ರೆ ಎ ಬಿ ಸಿ ಸಮರೂಪ ಏನೈತಿ? ಪಿ ಕ್ಯೂ ಆರ್ ಐತಿ. ನಾವೇನ್ ಸಾಧಿಸ್ಬೇಕು? ಅವುಗಳ ಅವುಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಏನಿರ್ತದೆ? ಸಮನಾಗಿರ್ತದೆ. ಹಂಗಂದ್ರೆ ನಿಮಗೆ ದತ್ತ ಏನು? ದತ್ತ ಏನು? ಈಗಾಗಲೇ ಸಮರೂಪ ತ್ರಿಭುಜ, ಸಮರೂಪ ತ್ರಿಭುಜ ಅನ್ನೋದು ದತ್ತ. ಹಂಗಂದ್ರೆ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಪಿ ಕ್ಯೂ ಆರ್ ಈಗಾಗಲೇ ಸಮರೂಪ ಆಗ್ಬಿಟ್ಟವು. ನಂತರ ಸಾಧನೆ ಏನ್ ಮಾಡ್ಬೇಕು? ಸಾಧನೆ ಏನ್ ಮಾಡ್ಬೇಕು ನೋಡ್ರಿ, ಏನ್ ಬರ್ತೀವಿ ಸಾಧನೆ ಏನು? ಅವುಗಳ ವಿಸ್ತೀರ್ಣಗಳ ಅನುಪಾತವು. ಹಂಗಂದ್ರೆ ತ್ರಿಭುಜ ತ್ರಿಭುಜ ಎ ಬಿ ಸಿ ಯ ವಿಸ್ತೀರ್ಣ ಮತ್ತು ತ್ರಿಭುಜ ಪಿ ಕ್ಯೂ ಆರ್ ನ ವಿಸ್ತೀರ್ಣ, ಇವುಗಳ ಅನುಪಾತ ಎದಕ್ಕೆ ಈಕ್ವಲ್ ಇರ್ಬೇಕು ಹೇಳ್ರಿ? ಅವುಗಳ ಅನುರೂಪ ಬಾಹುಗಳು. ಅನುರೂಪ ಬಾಹು ಯಾವುದು? A B by A B by P Q. ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಏನಿರ್ತದೆ? ಸಮ ಇರ್ತದೆ. ಅದೇ ರೀತಿ B C by Q R whole square is equal to ಮತ್ತೆ ಇನ್ನೊಂದು ಯಾವ್ದು ಅನುರೂಪ ಬಾಹು? A C by P R, A C by P R whole square. ಇದು ಏನಿದು ಸಾಧನೆ. ಸಾಧನೆ ಆದ್ಮೇಲೆ ನಾವೇನ್ ಮಾಡ್ಬೇಕಾಗ್ತದೆ? ಈ ಪ್ರಮೇಯ ಬಿಡಿಸ್ಬೇಕಂದ್ರೆ ನಾವು ರಚನೆ ಮಾಡ್ಕೋಬೇಕಾಗ್ತದೆ. ರಚನೆ ಯಾವ ರೀತಿ ಮಾಡ್ಬೇಕಂದ್ರೆ ಎ ಎಂ ಲಂಬ ಎ ಎಂ ಲಂಬ ಬಿ ಸಿ ಮತ್ತು ಪಿ ಎನ್ ಲಂಬ ಕ್ಯೂ ಆರ್ ರೇಖೆಯನ್ನ ಹೇಳ್ಕೋಬೇಕಾಗ್ತದೆ. ಹಂಗಂದ್ರೆ ಬಿ ಸಿ ಎಲ್ಲಿದೆ? ಬಿ ಸಿ ಇದೆ. ಬಿ ಸಿಗೆ ಲಂಬ ಯಾವ್ದು ಹೇಳ್ಕೋಬೇಕು ನೀವು? ಎ ಎಂ ಅಂತ ಲಂಬವನ್ನು ಹೇಳ್ಕೋಬೇಕು. ಹಂಗಂದ್ರೆ ಎ ಎಂ ಲಂಬ ಅಂದ್ರೆ ಇದು ನೈಂಟಿ ಡಿಗ್ರಿ, ಇದು ನೈಂಟಿ ಡಿಗ್ರಿ. ಅದೇ ರೀತಿ ಕ್ಯೂ ಆರ್, ಕ್ಯೂ ಆರ್ಗೆ ಪಿ ಎನ್ ಲಂಬ ಆಗ್ಬೇಕು. ಕ್ಯೂ ಆರ್ಗೆ ಏನ್ ಮಾಡ್ಬೇಕು? ಪಿ ಎನ್ ಏನಾಗಬೇಕು? ಒಂದು ಲಂಬ. ಹಂಗಂದ್ರೆ ಇಲ್ಲೂ ನೈಂಟಿ ಡಿಗ್ರಿ, ಇದು ನೈಂಟಿ ಡಿಗ್ರಿ, ಇದು ಎನ್ ಇದು, ಹೌದಾ? ಈ ರೀತಿ ರಚನೆ ಮಾಡ್ಕೊಂಡ ನಂತರ ನಾವು ನಂತರ ಇದಕ್ಕೆ ಬರ್ಬೇಕು, ಸಾಧನೆ ಬರ್ಬೇಕು. ಸಾಧನೆಯಲ್ಲಿ ಏನ್ ಮಾಡ್ಬೇಕಂದ್ರೆ ನಾವು ಸಾಧನೆಯಲ್ಲಿ ಏನ್ ಮಾಡ್ಬೇಕಂದ್ರೆ ತ್ರಿಭುಜ ಎ ಬಿ ಸಿ, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ ನ ತೆಗೆದುಕೊಳ್ಬೇಕು. ಹಾಗಂದ್ರೆ ಈ ತ್ರಿಭುಜದಲ್ಲಿ ನೀವೇನ್ ಮಾಡ್ಬೇಕು, ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ತೆಗೆದುಕೊಳ್ಳಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ ನ ವಿಸ್ತೀರ್ಣ ತೆಗೆದುಕೊಳ್ಳಿ. ಅವಾಗ ತ್ರಿಭು ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ಏನಾಗ್ತದೆ? ತ್ರಿಭುಜ ಎ ಬಿ ಸಿ ಯ ವಿಸ್ತೀರ್ಣ ನಿಮ್ಗೆ ಗೊತ್ತಿದೆ, ಪಾ ಹಾಫ್ ಇಂಟು ಪಾದ ಇಂಟು ಎತ್ತರ. ಹಾಗಂದ್ರೆ ಒನ್ ಬೈ ಟು ಪಾದ ಎಷ್ಟು? ಪಾದ ಎಷ್ಟು ಎ ಬಿ ಸಿ ಒಳಗೆ ಬಿ ಸಿ, ಎತ್ತರ ಎಷ್ಟು? A M.
ತ್ರಿಭುಜದ ವಿಸ್ತೀರ್ಣ ಸೂತ್ರ ಏನು? ಹಾಫ್ ಇಂಟು ಪಾದ ಇಂಟು ಎತ್ತರ. ಅಂದ್ರೆ ಪಾದ ಬಿ ಸಿ, ಎತ್ತರ ಎಷ್ಟು? ಎ ಎಂ. ಅದೇ ರೀತಿ ನೀವು ತ್ರಿಭುಜ ಪಿ ಕ್ಯೂ ಆರ್ ನಲ್ಲಿ ತೆಗೆದುಕೊಂಡಾಗ ಹಾಫ್ ಒನ್ ಬೈ ಟು, ಪಾದ ಎಷ್ಟು ಇದಕ್ಕೆ? ಪಾದ ಎಷ್ಟು ಇದಕ್ಕೆ? ಕ್ಯೂ ಆರ್, ಎತ್ತರ ಎಷ್ಟು? ಪಿ ಎನ್. ಈ ರೀತಿಯಾಗಿ ನೀವು ಎರಡು ತ್ರಿಭುಜದ ವಿಸ್ತೀರ್ಣಗಳನ್ನ ಬರೆದುಕೊಳ್ಳಬೇಕು. ಇದಕ್ಕೆ ಸಮೀಕರಣ ಒಂದ್ ಅಂತ ಕೊಡ್ರಿ, ಇದಕ್ಕೆ ಸಮೀಕರಣ ಎರಡು ಅಂತ ಕೊಡ್ರಿ. ಈಗ ಸಮೀಕರಣ ಒಂದು ಸಮೀಕರಣ ಎರಡನ್ನ ಬರ್ಕೊಂಡ ನಂತರ ನಿಮ್ಗೆ ಈಗಾಗಲೇ ಗೊತ್ತೈತಿ. ಏನ್ ಗೊತ್ತೈತೆ ಅಂದ್ರೆ ತ್ರಿಭುಜ ದತ್ತ ಏನು? ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಏನು? P Q R. ಹಾಗಾದ್ರೆ ಸಮರೂಪ ಅವು ಎರಡು ತ್ರಿಭುಜಗಳ ಸಮರೂಪ ಆದ್ರೆ ಅವುಗಳ ಅನುರೂಪ ಬಾಹುಗಳು ಏನಿರ್ತವೆ? ಸಮಾನುಪಾತದಲ್ಲಿ ಇರ್ತವೆ. ಹಾಗಾದ್ರೆ ಏನ್ ಬರೀಬೋದು ನಾವು? A B by A B by P Q, ಅದೇ ರೀತಿ B C by B C by Q R, ಅದೇ ರೀತಿ A C by P R. ಇದಕ್ಕೆ ಇಕ್ವೇಶನ್ ಸಮೀಕರಣ ಎಷ್ಟು ಕೊಟ್ರಿ? ಮೂರು ಕೊಟ್ರಿ. ಇದು ಎದರಿಂದ ಬಂದೈತೆ ಹೇಳಿದ್ರೆ ದತ್ತದಿಂದ. ದತ್ತ ಹೇಳಿದ್ದಾನೆ ಏನಂತ? ಎ ಬಿ ಸಿ ಸಮರೂಪ ಪಿ ಕ್ಯೂ ಆರ್ ದತ್ತ. ಅದೇ ರೀತಿ ಇದು ಇದು ದತ್ತ ಎ ಬಿ ಸಿ ಸಮರೂಪ ಪಿ ಕ್ಯೂ ಆರ್ ಆಯ್ತಂದ್ರೆ ನಾವೇನ್ ಬರಿಬೋದು? ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇದಾವ ಅಂತ ಬರಿಬಹುದು. A B by P Q, B C by Q R, ಅದೇ ರೀತಿ A C by P R. ನಂತರ ಏನ್ ಮಾಡ್ಬೇಕಂದ್ರೆ ಇಷ್ಟು ಬರ್ಕೊಂಡ ನಂತರ ನಾವು ಈಗ ಆ ತ್ರಿಭುಜ ಯಾವ್ದು ತೆಗೆದುಕೊಳ್ಬೇಕಂದ್ರೆ ತ್ರಿಭುಜ ಯಾವ್ದು ತೆಗೆದುಕೊಳ್ಬೇಕಂದ್ರೆ ಎ ಬಿ ಎಂ ತ್ರಿಭುಜ ಯಾವುದು? ಎ ಬಿ ಎಂ ಮತ್ತು ತ್ರಿಭುಜ ಯಾವುದು? P Q N, P Q N. ಈ ತ್ರಿಭುಜದಲ್ಲಿ ನಾವೇನ್ ಮಾಡ್ಬೇಕಂದ್ರೆ ನೋಡ್ರಿ, ಈಗ ಕೋನ ಪಿ is equal to ಕೋನ ಕ್ಯೂ, ಇದೇನಿದೆ ದತ್ತ. ಯಾಕೆ ಹೇಳ್ರಿ? ಎ ಬಿ ಸಿ ಸಮರೂಪ ಪಿ ಕ್ಯೂ ಆರ್. ಸಮರೂಪ ತ್ರಿಭುಜಗಳ ಕೋನಗಳು ಏನಿರ್ತಾವ? ಅನುರೂಪ ಕೋನಗಳು ಸಮ ಇರ್ತಾವ. ಅಂದ್ರೆ ಕೋನ ಬಿ ಈಕ್ವಲ್ ಟು ಕೋನ ಕ್ಯೂ. ಅದೇ ರೀತಿ ಕೋನ ಎಂ is equal to ಕೋನ ಎನ್, ಇದು ನೈಂಟಿ, ಇದು ನೈಂಟಿ. ಹಂಗಂದ್ರೆ ಎರಡು ಕೋನ ಸಮ ಇತ್ತಂದ್ರೆ ಕೋಕೋ ನಿರ್ಧಾರಕ ಗುಣದಿಂದ ಕೋಕೋ ನೋಡ್ರಿ, ಆಯಾ ತ್ರಿಭುಜದಲ್ಲಿ ಒಂದು ಎ ಬಿ ಎಂ ಇನ್ನೊಂದು ಪಿ ಕ್ಯೂ ಎನ್ ಅಲ್ಲಿ ಕೋನ ಪಿ ಈಕ್ವಲ್ ಟು ಕೋನ ಕ್ಯೂ, ಕೋನ ಎಂ is equal to ಕೋನ ಎನ್. ಆದ್ರೆ ಕೋಕೋ ನಿರ್ಧಾರಕ ಗುಣದಿಂದ ನಾವೇನ್ ಹೇಳ್ಬೋದು? ಈ ತ್ರಿಭುಜ ಎ ಬಿ ಎಂ ಏನದು? ತ್ರಿಭುಜ ಎ ಬಿ ಎಂ ಸಮರೂಪ ಐತಿ. ತ್ರಿಭುಜ ಎ ಬಿ ಎಂ ಸಮರೂಪ ಇದಕ್ಕೆ ತ್ರಿಭುಜ ಪಿ ಕ್ಯೂ ಎನ್ ಗೆ ಸಮರೂಪ ಇತ್ತಂದ್ರೆ ಅವುಗಳ ಅನುರೂಪ ಭಾಗಗಳು ಏನಿರ್ತಾವ? ಸಮಾನುಪಾತದಲ್ಲಿ ಇರ್ತಾವ. ಹಂಗಂದ್ರೆ ನಾ ಏನ್ ಬರಿಬೋದು? A B by P Q, ಅದೇ ರೀತಿ A M by A M by P N, ಅದೇ ರೀತಿ B M by B M by Q N. ಈ ರೀತಿ ನಾ ಈ ರೀತಿಯಾಗಿ ನಾವೇನ್ ಮಾಡ್ಬೋದು? ಬರಿಬೋದು. ಈ ರೀತಿ ಬರೆದ ನಂತರ ಇದಕ್ಕೆ ಏನ್ ಕೊಡ್ರಿ? ಸಮೀಕರಣ ನಾಲ್ಕು ಅಂತ ಕೊಡ್ರಿ. ಸಮೀಕರಣ ನಾಲ್ಕು ಅಂತ ಕೊಟ್ಟಾಗ ಈಗ ನಿಮ್ ನಿಮ್ಗೇನ್ ಗೊತ್ತಾಯ್ತಂದ್ರೆ ಇಲ್ಲಿ ನೋಡ್ರಿ, ಆ ಇಲ್ಲಿ B C by Q R ಐತೆ, ಇಲ್ಲಿ A B by P Q ಐತಿ, ಇಲ್ಲಿ ಏನೈತಿ A M by P Q. Sorry, ಇದೇನಿದು A B by P Q ಅಂದ್ರೆ ಇದು ಎಂ ಅಲ್ಲ, ಇದೇನಿದು ಬಿ. ಇದು A B by P Q, ಇದು A B by P Q. ಅಂದ್ರೆ ಸಮೀಕರಣ ಮೂರು ಮತ್ತು ನಾಲ್ಕರಲ್ಲಿ ನೋಡಿದಾಗ A B by P Q ಐತಿ, A B by P Q. ಆದ್ರೆ ಇಲ್ಲಿ A B by P Q is equal to B C by Q R ಐತಿ. ಆದ್ರೆ ಇಲ್ಲಿ A B by P Q is equal to A M by P N ಐತಿ. ಹಂಗಂದ್ರೆ ನಾ ಏನ್ ಬರಿಬೋದು? ಸಮೀಕರಣ ಮೂರು ಮತ್ತು ನಾಲ್ಕರಿಂದ ನೋಡ್ರಿ, A B by P Q ಅಂದ್ರೆ B C by Q R, ಇಲ್ಲಿ A B by P Q ಅಂದ್ರೆ A M by P N. ಹಂಗಂದ್ರೆ ನಾ ಏನ್ ಬರಿಬೋದು ಈಸಿಯಾಗಿ? B C by B C by Q R is equal to ಏನ್ ಬರಿಬೋದು? A M by P N ಅಂತ ಬರಿಬೋದಾ? A M by P N ಅಂತ ಬರಿಬೋದು. A M by P N ಅಂತ ಬರ್ದಾಗ ಇದಕ್ಕೆ ಸಮೀಕರಣ ಎಷ್ಟು ಕೊಡ್ರಿ? ಐದು ಅಂತ ಕೊಡ್ರಿ. ಇಷ್ಟು ಕೊಟ್ಟ ನಂತರ ನಾವೇನ್ ಮಾಡ್ಬೇಕು ನೋಡ್ರಿ, ನಾವ್ ಏನ್ ಬರ್ಕೊಂಡ್ರೆ A B by P Q ಅಂದ್ರೆ B C by Q R, A B by P Q ಅಂದ್ರೆ B C by Q R. ಇಲ್ಲಿ A B by P Q ಅಂದ್ರೆ A M by P N. ಇದರ ಅರ್ಥ ಏನು? B C by Q R ಅಂದ್ರೆ A M by P N. ಇಷ್ಟು ಬರ್ಕೊಂಡ ನಂತರ ನಾವ್ ಇದನ್ನೇ ಯಾಕೆ ಮಾಡ್ಬೇಕಂದ್ರೆ ನೋಡ್ರಿ, ಇಲ್ಲಿ ಈಗ ಈ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ತ್ರಿಭುಜ ಪಿ ಕ್ಯೂ ಆರ್ ವಿಸ್ತೀರ್ಣ ಕಂಡು ಹಿಡಿದ್ವ ನಾವು. ಇದನ್ನೇನಾದ್ರೂ ನಾವು ಅನುಪಾತ ಕಂಡು ಹಿಡಿದ್ವಿ ಅಂದ್ರೆ ಎ ಬಿ ಸಿ ವಿಸ್ತೀರ್ಣ divide by P Q R ವಿಸ್ತೀರ್ಣ ಹಾಫ್ ಹಾಫ್ ಕ್ಯಾನ್ಸಲ್ ಆಗುತ್ತಾ, ಮತ್ತೆ B C by Q R ಸಿಗುತ್ತೆ, ಇಲ್ಲೂ ಹಾಫ್ ಹಾಫ್ ಕ್ಯಾನ್ಸಲ್ ಆಗುತ್ತೆ, B C by Q R ಸಿಗುತ್ತೆ. ಆದ್ರೆ ಇಲ್ಲಿ A M by P N ಐತಿ, ನಾವೇನ್ ಮಾಡ್ಬೇಕು? A M by P N ಬದ್ಲಿ B C by Q R ಬರ್ಬಿಟ್ರೆ ಅಂದ್ರೆ B C by Q R into B C by Q R ಏನಾಗ್ತದೆ? ಇದು ಸಿಗ್ತದಲ್ಲ B C by Q R whole square. ಆದ್ರಿಂದ ನಾ ಏನ್ ಮಾಡ್ಬೇಕಾಗ್ತದೆ? B C by Q R is equal to A M by P N ಬರ್ಕೋಬೇಕಾಗ್ತದೆ. ಹಂಗಂದ್ರೆ ನಾ ಏನ್ ಮಾಡ್ತೇನೆ ಅಂದ್ರೆ ಇಷ್ಟು B C by Q R is equal to A M by P N ಸಿಕ್ಕ ಮೇಲೆ ನಾವೇನ್ ಮಾಡ್ಬೇಕು? ಸಮೀಕರಣ ಒಂದು ಮತ್ತು ಸಮೀಕರಣ ಎರಡನ್ನ ಡಿವೈಡ್ ಬೈ ಮಾಡ್ತೀವಿ. ಅಂದ್ರೆ ಎ ಬಿ ಸಿ ವಿಸ್ತೀರ್ಣ ಮತ್ತು ಪಿ ಕ್ಯೂ ಆರ್ ವಿಸ್ತೀರ್ಣನ ಅನುಪಾತ ಕಂಡುಹಿಡ್ತೀವಿ. ಅವಾಗ ಕಂಡುಹಿಡಿದ್ರೆ ಅಂದ್ರೆ ಏನಾಗ್ತದೆ ಅಂದ್ರೆ ತ್ರಿಭುಜ ಕಾಮನ್ ಬೇರೆ ಸ್ಲೈಡ್ ನಲ್ಲಿ ಮಾಡೋಣ. ಯಾವುದು? ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ, ತ್ರಿಭುಜ ಪಿ ಕ್ಯೂ ಆರ್ ನ ವಿಸ್ತೀರ್ಣ. ಇಲ್ಲಿ ಇದನ್ನ ಕಂಡುಹಿಡಿದಾಗ ಏನಾಗ್ತದೆ ಅಂದ್ರೆ ಆ, ಇಲ್ಲಿ ಆ, ಇದು ಹಾಫ್ ಆಫ್ ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ಮತ್ತೆ ಇದೇನಾಗಿತ್ತು? B C into A M, B C into A M. ಅದೇ ರೀತಿ ಕೆಳಗಡೆ ಏನಿತ್ತು? ಆ ಅನುಪಾತ ಕಂಡುಹಿಡಿದಾಗ ಎ ಬಿ ಸಿ ವಿಸ್ತೀರ್ಣ divide by P Q R ವಿಸ್ತೀರ್ಣ ಕಂಡುಹಿಡಿದಾಗ ಹಾಫ್ ಹಾಫ್ ಕ್ಯಾನ್ಸಲ್ ಆಯ್ತು. B C into A M into Q R into P N, Q R into P N, Q R into P N. ಈ ರೀತಿ ಆದಾಗ ನೀವು ಏನೋ ಸರಿಯಾಗಿ ಬರ್ಕೊಂಡ್ಬಿಟ್ರೆ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ಡಿವೈಡೆಡ್ ಬೈ ತ್ರಿಭುಜ ಪಿ ಕ್ಯೂ ಆರ್ ನ ವಿಸ್ತೀರ್ಣದಲ್ಲಿ ಈಗ B C by Q R, B C by Q R ಬರ್ರಿ. ಅದೇ ರೀತಿ A M by P N ಅಂದ್ರೆ A M by A M by P N ಅಂದ್ರೆ ಏನ್ ಬರಿಬೋದು? B C by Q R ಸಮೀಕರಣ ಐದರಲ್ಲಿ, ಹೌದಲ್ಲ? A M by P N ಅಂದ್ರೆ ಎಷ್ಟು? B C by Q R. ನೋಡ್ರಿ, A M by P N ಅಂದ್ರೆ ಎಷ್ಟು? B C by Q R. ಇದರಿಂದ ಸಮೀಕರಣ ಎಷ್ಟರಿಂದ? ಐದರಿಂದ. ಹಾಗಂದ್ರೆ ತ್ರಿಭುಜ ಎ ಬಿ ಸಿ ಯ ವಿಸ್ತೀರ್ಣ ಡಿವೈಡೆಡ್ ಬೈ ತ್ರಿಭುಜ ಪಿ ಕ್ಯೂ ಆರ್ ನ ವಿಸ್ತೀರ್ಣ is equal to ಏನಾಗ್ತೈತೆ ಅಂದ್ರೆ B C into B C ಏನು? B C square. ಅದೇ ರೀತಿ Q R into Q R, Q R square. ಅದನ್ನ ಏನ್ ಮಾಡ್ತೀವಿ? ಎರಡು ಸ್ಕ್ವೇರ್ ನ ಹೋಲ್ ಸ್ಕ್ವೇರ್ ಬರಿಬೇಕು. ಅದೇ ರೀತಿ ಇದಕ್ಕೆ ಈಕ್ವಲ್ ಆಯ್ತಂದ್ರೆ ನಿಮ್ಗೆ ಗೊತ್ತೈತಿ B C by Q R, B C by Q R ಅಂದ್ರೆ ಎಷ್ಟು? A B by P Q. ಮತ್ತೆ ಅದು ಈಕ್ವಲ್ ಟು ಎಷ್ಟು? A C by P R. ನಾವು ಈಸಿಯಾಗಿ ಬರಿಬಹುದು A C by A B by P Q ಅಂತ. ಅಂದ್ರೆ B C by Q R ಅಂದ್ರೆ ಎಷ್ಟು? A B by P Q ಮೇಲೆ ಹೋಲ್ ಸ್ಕ್ವೇರ್. ಅದೇ ರೀತಿ ಮತ್ತೆ B C by Q R ಅಂದ್ರೆ ಮತ್ತೆ ಇದಕ್ಕೆ ಈಕ್ವಲ್ ಐತೆ ಹೇಳ್ರಿ. ಮತ್ತೆ B C by Q R ಅಂದ್ರೆ ಎ ಸಿ ಬೈ ಪಿ ಆರ್ಗೂ equal, A C by P R.
whole square. ಇದನ್ನೇ ನಾವೇನ್ ಮಾಡ್ಬೇಕಾಗ್ತದೆ, ಸಾಧನೆಯಲ್ಲಿ ಇದೇ ಇದೆ, ಇದನ್ನೇ ಏನ್ ಮಾಡ್ಬೇಕಾಗ್ತದೆ, ಸಾಧಿಸ್ಬೇಕಾಗ್ತದೆ. ಆದ್ರೆ ಫೈನಲ್ ಆಗಿ ನೀವೇನ್ ಬರೀಬೇಕು, ಸಾಧಿಸಿದೆ ಅಂತ ಏನ್ ಮಾಡ್ಬೇಕು, ಬರಿಬೇಕಾಗ್ತದೆ. ಇಷ್ಟು ಇದು ಪ್ರಮೇಯ ಆಗ್ತದೆ. ಪ್ರಮೇಯ ಏನ್ ಹೇಳ್ತದೆ, ಎರಡು ಸಮ್ ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮ ಇರ್ತದೆ. ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಏನಿರ್ತದೆ, ಸಮ ಇರ್ತದೆ. ಈ ರೀತಿಯಾಗಿ ನಾವು ಪ್ರಮೇಯವನ್ನು ಸಾಧಿಸಬೇಕಾಗ್ತದೆ.